ಹೊಸನಗರ ದೀವರ ಈಡಿಗರ ಸಂಘದ ವಿರುದ್ಧ ಮಾಡಿದ ಆರೋಪ ಹುರುಳಿಲ್ಲದ್ದು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷ ಬಂಡಿ ರಾಮಚಂದ್ರ ಸ್ಪಷ್ಟನೆ. ಎಸ್ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ದೀವರ ಈಡಿಗರ ಜನಾಂಗದ ಹಿತರಕ್ಷಣಾ ಸಮಿತಿಯವರು ನವೆಂಬರ್ ಇಪ್ಪತ್ತೈದರಂದು ಈಡಿಗರ ಸಭಾಭವನದ ಎದುರು ನಡೆಸಿದ ಸಾಂಕೇತಿಕ ಧರಣಿ ಹಾಗೂ ಪ್ರತಿಭಟನೆ ಹುರುಳಿಲ್ಲದ್ದು ಹಾಗೂ ದುರುದ್ದೇಶದಿಂದ ಕೂಡಿದೆ ಎಂದು ಹೊಸನಗರ ತಾಲೂಕು ದೀವರ ಆರ್ಯ ಈಡಿಗ ಸಂಘದ ಅಧ್ಯಕ್ಷ ಬಂಡಿ ರಾಮಚಂದ್ರ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ನಡೆದ ಸಾಂಕೇತಿಕ ಧರಣಿ ಪತ್ರಿಕಾಗೋಷ್ಠಿ ನಡೆಸಿದವರು ಜನಾಂಗದ ಪ್ರಾಥಮಿಕ ಸದಸ್ಯತ್ವವನ್ನ ಪಡೆದವರು ಹಾಗೂ ಸಂಘದ ಏಳಿಗೆಯನ್ನ ಕಂಡು ಹೊಟ್ಟೆ ಉರಿ ಪಟ್ಟವರು ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಏರಿಗೆ ಉಮೇಶ, ಕಾರ್ಯದರ್ಶಿ ಯೋಗೇಂದ್ರಪ್ಪ, ಎಂಪಿ ಸುರೇಶ, ಮಂಡಾನಿ ಮೋಹನ, ಜಿಇ ಮುರಳೀಧರ್, ಶ್ರೀಧರ್ ಕಡೇಕಲ್, ನಾಗರಾಜ್ ಮಂಡಾನಿ, ಟಾಕಪ್ಪ ವಸುದೇವ, ಬಸವರಾಜ್ ರಾಜು ಕೆರೆಕೊಪ್ಪ, ಟೀಕಪ್ಪ ಮೊದಲಾದವರು ಉಪಸ್ಥಿತರಿದ್ದರು. Bureau report Tanuj Kumar, N K S T V four, Hosanagara.
ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರ ಎಮ್ ಎಲ್ ಎಯ ಅವಧಿಯಲ್ಲಿ ಈ ಕಮರ್ಷಿಯಲ್ ಬಿಲ್ಡಿಂಗನ್ನು ಅವರು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿ ಹದಿಮೂರು ವರ್ಷ ನಿರ್ವಹಿಸಿ ಅದರ ಅಡ್ವಾನ್ಸು ಮತ್ತು ಅದರ ಬಾಡಿಗೆಯನ್ನು ಅವರೇ ತಗೊಂಡು ವಿನಿಯೋಗ ಮಾಡಿಕೊಂಡಿದ್ದಾರೆ. ಸನ್ಮಾನ್ಯ ಶ್ರೀ ಬಿ ಪಿ ರಾಮಚಂದ್ರ ಅವರಿಗೆ ಸಂಘವನ್ನು ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ ನಾಲ್ಕೂವರೆ ಲಕ್ಷ ಏನು ಮುನ್ಸಿಪಾಲ್ಟಿ ಕಂದಾಯ ಬಾಕಿನೂ ಸಹ ಅವರು ಕಟ್ಟಿರಲಿಲ್ಲ. ನಮ್ಮ ಬಾಡಿ ಬಂದ ಮೇಲೆ ಆ ನಾಲ್ಕೂವರೆ ಲಕ್ಷ ಬಾಡಿಗೆನ ನಾವು ಕಟ್ಟಿದ್ವಿ. ತದನಂತರ ನಮ್ಮ ಬಾಡಿಗೆದಾರರು ನಮ್ಮ ಬಾಡಿಗೆಯಿಂದ ವಿಮುಕ್ತಿಗೊಂಡಾಗ ಅವರಿಗೆ ನಾವು ಅಡ್ವಾನ್ಸನ್ನು ಮರುಪಾವತಿ ಮಾಡೋಂಥ ಸಂದರ್ಭ, ಆ ಸ್ವಾಮಿರಾವ್ ತಗೊಂಡಿರ್ತಕ್ಕಂಥ ಅಡ್ವಾನ್ಸನ್ನು ನಾವು ಈಗ ಮರುಪಾವತಿ ಮಾಡುವಂಥ ಸ್ಥಿತಿ ಬಂದಿದೆ. ಸ್ವಾಮಿರಾವ್ ಅವರು ನಮ್ಮ ಅಧ್ಯಕ್ಷ ಹೇಳಂಗೆ ಡಿಸೆಂಬರ್ ಮೂವತ್ತೊಂದು ನಾನು ಅಮರಣಾಂತ ಉಪವಾಸ ಕೂರ್ತೀನಿ ಅಂತ ನಿಮ್ಮ ಪತ್ರಿಕೆಯ ಮೂಲಕನೇ ಕರೆ ಕೊಟ್ಟಿದ್ದಾರೆ. ನಾವು ಅವರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂತಾದರೆ, ಆ ಹದಿಮೂರು ವರ್ಷದ ಲೇವಾದೇವಿಯ ಏನು ಬಾಡಿಗೆ ಇರ್ಬೋದು, ಮಾಡ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು, ಅದನ್ನು ಲೆಕ್ಕಾಚಾರ ಕೊಟ್ಟು ಅವರು ಇಲ್ಲಿ ಅಮರಣಾಂತ ಉಪವಾಸ ಕೂರ್ಬೇಕಾಗ ಕೂರಬೇಕಾಗುತ್ತೆ. ಜೊತೆಗೆ ಈಗಿರ್ತಕ್ಕಂಥ ನಾವು ಮಳಿಗೆ ಏನಿದೆ ಈ ಮೇಲ್ಗಡೆ ಬಿ ಪಿ ರಾಮಚಂದ್ರ ಹೇಳಿದರು, ಇಲ್ಲಿ ಹಿಂದ್ಗಡೆ ಹಂದಿ ದನ ಮಲಗುವ ಸ್ಥಿತಿಲಿತ್ತು, ಅಲ್ಲಿ ದೊಡ್ಡ ಕಾಡು ಬೆಳೆದಿತ್ತು.
ಅದನ್ನು ಯಾರು ಕೇರ್ ಮಾಡಿಲ್ಲ, ಬಾಡಿಗೆ ಮಾತ್ರ ತಗೊಂಡು ಹೋಗ್ತಿದ್ರು. ಬಾಡಿಗೆ ವಸೂಲಿ ಮಾಡೋರು ಕೂಡ ನಮ್ಮ ಕಮ್ಯುನಿಟಿಯವರು ಆಗಿರಲಿಲ್ಲ. ಯಾರೋ ಒಬ್ಬನ ಬಾಡಿಗೆ ವಸೂಲಿದಾರನ್ನು ವಹಿಸ್ಕೊಂಡು ಅವನು ತಗೊಂಡೋಗಿ ಅವ್ರ ಮನೆಗೆ ಬಾಡಿಗೆ ಕೊಡ್ತಾ ಇದ್ದ. ಕೆಲವರು ಬಾಡಿಗೆದಾರರು ಇಲ್ಲಿ ಇರ್ಬೋದು, ಅವ್ರಿಗೆ ಗೊತ್ತಿದೆ. ಇಷ್ಟೆಲ್ಲ ಲೂಫೋಲ್ಸ್ ಇದ್ದು ಸ್ವಾಮಿರಾವು, ನಾವು ಅಧಿಕೃತ ಸಂಘ, ಇದು ರಿಜಿಸ್ಟ್ರೇಷನ್ ಏನು ಸಹಕಾರಿ ಕಾಯ್ದೆಯಡಿ ಏನು ರಿಜಿಸ್ಟ್ರೇಷನ್ ಆಗಿ ಅದರ ನಿಬಂಧನೆ ಒಳಪಟ್ಟು ಇವತ್ತು ವ್ಯವಹಾರನ ಮಾಡ್ತಿದ್ದೀವಿ. ಪ್ರತಿ ವರ್ಷನೂ ರಿನ್ಯೂವಲ್ ಮಾಡ್ತಿದ್ದೀವಿ, ಪ್ರತಿ ವರ್ಷ ಲೆಕ್ಕಾಚಾರ ಕೊಡ್ತಿದ್ದೀವಿ. ಪ್ರತಿ ತಿಂಗಳು ನಾವು ಕಾರ್ಯಕಾರಿ ಸಮಿತಿಯ ಲೆಕ್ಕಾಚಾರದ ಮೀಟಿಂಗನ್ನು ನಾವು ಮಾಡ್ತಿದ್ದೀವಿ. ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ, ನಮ್ಮ ಸಂಘದಲ್ಲಿ ಈ ಹಿಂದೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎನ್ ಇ ಸ್ವಾಮಿ ಅನ್ನೋರು ಇಲ್ಲಿ ಅವ್ಯವಹಾರ ಆಗಿದೆ ಅಂತ ಡಿ ಆರ್ ಕೋರ್ಟಲ್ಲಿ ಕೇಸ್ ದಾಖಲೆ ಮಾಡಿದರು. ಆ ಕೇಸ್ ದಾಖಲೆ ಮಾಡಿ ಸರಿಸುಮಾರು ಮೂರು ವರ್ಷ ನಡೀತದು. ನಮಗೆ ಈ ವರ್ಷ ಅದು ಕ್ಲೀನ್ ಚಿಟ್ ಸಿಕ್ತು. ಇಲ್ಲೇನು ಅವ್ಯವಹಾರ ಆಗಿಲ್ಲ, ಎಲ್ಲ ವ್ಯವಹಾರಗಳು ಕಾನೂನುಬದ್ಧವಾಗಿ ನಡೀತಾ ಇದೆ ಅಂಥೇಳಿ ಕ್ಲೀನ್ ಚಿಟ್ ಸಿಕ್ಕಿದೆ. ಅದೆಲ್ಲ ತಮ್ಮ ಗಮನಕ್ಕೆ ನಾವು ತರ ಬಯಸ್ತೀವಿ. ನಂತರ ಇನ್ನು ಅನುದಾನದ ವಿಚಾರ ಬಂದಾಗ ಇನ್ನೂ ಒಂದು ನಾನು ಹೇಳ ಬಯಸ್ತೀನಿ. ಅನುದಾನ ನನ್ನ ಮನೆಯಿಂದ ನಾನು ತಂದು ಹಾಕಿದ್ದೀನಿ ಅಂತ ಸ್ವಾಮಿರಾವ್ ಹೇಳ್ತಿದ್ದಾರಲ್ಲ, ಸ್ವಾಮಿರಾವು ಈ ಬಿಲ್ಡಿಂಗ್ ಕಟ್ಟುವ ಸಮಯದಲ್ಲಿ ಈ ಕ್ಷೇತ್ರದ ಶಾಸಕರಾಗಿದ್ದರು ಶಾಸಕರಾಗಿದ್ದರು ಸರ್ಕಾರದ ಅನುದಾನ ಅವರೇ ಬರೆಯೋರು, ಅವರೇ ಅನುದಾನ ಕೊಡೋರು. ಸರ್ಕಾರದ ಅನುದಾನ, ಶಾಸಕರ ಅನುದಾನವನ್ನು ಅವರು ಈ ಬಿಲ್ಡಿಂಗಿಗೆ ಹಾಕ್ಕೊಂಡು ಯಾಕೆ ಅವರು ಸಂಘ ಬಿಲ್ಡಿಂಗನ್ನು ಕಟ್ಟಿರಬಾರದು ಅನ್ನೋ ಶಂಕೆ ನಮಗೆ ಬರ್ತಾ ಇದೆ. ಇವತ್ತಿನವರೆಗೂ ಅವರು ಲೆಕ್ಕಾಚಾರ ಕೊಡದೇ ಇರೋದ್ರಿಂದ ಇದಕ್ಕೆ ಸರ್ಕಾರದ ಅನುದಾನವೂ ಸಹ ಬಿದ್ದಿದೆ ಅಂತ ನಮಗೆ ಎಲ್ಲ ಶಂಕೆ ಇದೆ. ಯಾಕಂದ್ರೆ ಶಾಸಕರಾಗಿದ್ರು ಅವರು, ಸಾಮಾನ್ಯ ವ್ಯಕ್ತಿ ಆಗಿಲ್ಲ. ಬಿ ಪಿ ರಾಮಚಂದ್ರದಂಗೆ ಹಾಗೆ, ನನ್ನ ಹಾಗೆ, ನನಗೆ ಉಪಾಧ್ಯಕ್ಷದಂಗೆ ನಮಗೆ ಹಾಗಿರ್ಲಿಲ್ಲ, ಅವ್ರದ್ದೇ ಅನುದಾನ ಇತ್ತು. ಅಲ್ಲಿ ದೊಡ್ಡ ಶಂಕೆ ಅಲ್ಲಿದೆ, ಅದು ತಮ್ಮ ಗಮನಕ್ಕೆ ನಾನು ತರ ಬಯಸ್ತೀನಿ. ಜೊತೆಗೆ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಈ ಸಂಘದಲ್ಲಿ ಜಾಯ್ನ್ ಆದೆ. ನನ್ನನ್ನು ಬಿ ಪಿ ರಾಮಚಂದ್ರ ಅವರು ಇರೋ ಈ ಏನು ಹಳೆ ಸಂಘದವರು ಇದ್ದರು, ಅವರೆಲ್ಲ ನನ್ನನ್ನು ಉಪಾಧ್ಯಕ್ಷನಾಗಿ ನೇರವಾಗಿ ಇಲ್ಲಿ ತಗೊಂಡ್ರು. ಯಾಕೆ ಇದನ್ನ ಹೇಳ ಬಯಸಿ ಬಂದೆ ಅಂದರೆ, ನಮ್ಮದು ಈಡೀರ್ ಸಂಘ ಅಂತ ಇತ್ತು, ಇದು ಇದು ಬೇರೆ ಸಂಘ ಇತ್ತು, ಎರಡನ್ನೂ ನಾವು ಮರ್ಜಿ ಮಾಡಿದ್ವಿ. ನಾನು ಆ ಸಂಘದ ಕಾರ್ಯದರ್ಶಿ ಆಗಿದ್ದೆ. ಆ ಈಡೀರ್ ಸಂಘದ ಹೆಸರಿನಲ್ಲಿ ಸನ್ಮಾನ್ಯ ಶ್ರೀ ಹಾಲಪ್ಪನವರು ಎಮ್ ಎಲ್ ಎ ಆದಾಗ ಎಮ್ ಎ ಡಿ ಬಿ ದುಡ್ಡನ್ನು ಹತ್ತು ಲಕ್ಷ ಇಟ್ಟಿದ್ರು. ನಾವು ಮರ್ಜಿ ಮಾಡಿದ್ರೆ ಈ ಅಲ್ಲಿ ಈ ಇದಕ್ಕೆ ಅದಕ್ಕೆ ಯೂಸ್ ಮಾಡಕ್ಕೆ ಬರೋದಿಲ್ಲ. ಆ ಸದುದ್ದೇಶ ಇಟ್ಕೊಂಡು ಸಮಾಜದ ಹಿತದೃಷ್ಟಿ ಇಟ್ಕೊಂಡು ಎರಡೂ ಸಂಘವನ್ನು ಮರ್ಜಿ ಮಾಡಿಬಿಟ್ಟು ನಮ್ಮ ಸಂಘದ ಇರ್ತಕ್ಕಂಥ ಫಿಫ್ಟಿ ಪರ್ಸೆಂಟು ಏನು ನಾವು ವ್ಯಕ್ತಿಗಳಿದ್ದೀವಿ, ನಾವು ಡೈರೆಕ್ಟ್ರು, ಹಳೆ ಸಂಘದಲ್ಲಿರ್ತಕ್ಕಂಥ ಡೈರೆಕ್ಟ್ರು ಸೇರಿ ಇವತ್ತು ಎರಡೂ ಸಂಘವನ್ನು ಸಮತೋಲನವಾಗಿ ಹೋಗೋಂಥ ವ್ಯವಸ್ಥೆಯನ್ನು ಬಿ ಪಿ ರಾಮಚಂದ್ರ ಆ ಕಾಲದಲ್ಲಿ ಮಾಡಿದರು. ಅದು ಒಂದು ಸ್ವಾಮಿರೇ ಉರಿ ಇರ್ಬೋದು, ನಮ್ಮ ಸಂಘ ತಗೊಂಡ್ರು ಅಂತ ಹೇಳಿ.
ದ್ವಿ- ತದನಂತರ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಎಮ್ ಎಲ್ ಎ ಆದರು. ಅವರು ಸಹ ಎಮ್ ಎ ಡಿ ಬಿಯಲ್ಲಿ ಹತ್ತು ಲಕ್ಷ ಇಟ್ಟರು. ಹಾಗೇನೆ ಕಾಗೋಡು ತಿಮ್ಮಪ್ಪನವರು ಈ ರಾಜ್ಯದ ಮಿನಿಸ್ಟರ್ ಆದರು. ಅವರು ಸಹ ಸಂಘಕ್ಕೆ ಐವತ್ತು ಲಕ್ಷ ಕೊಟ್ಟರು, ಇಡಿಸಿದರು. ಹಾಗೆ ನಮ್ಮ ಸಂಘ ಅಭಿವೃದ್ಧಿ ಆಗ್ತಾ ಬಂತು. ಆ ನಂತರ ಹಾಲಪ್ಪನವರಿಗೆ ನಾವು ಅನುದಾನವನ್ನು ಕೇಳಕ್ಕೆ ಹೋಗ್ಬೇಕು ಅಂತ ನಾವೆಲ್ಲ ಪದಾಧಿಕಾರಿಗಳು ಮಾತಾಡ್ಕೊಂಡಿದ್ವಿ. ನಾವು ಕೇಳಕ್ಕೆ ಹೋಗ್ಬೇಕು ಅನ್ನೋದ್ರೊಳಗೆ ಹಾಲಪ್ಪನವರು ಐವತ್ತು ಒಂದು ಕೋಟಿ ದುಡ್ಡನ್ನು ನಮಗೆ ಅನುದಾನವಾಗಿ ನೀಡಿದರು. ಭಾರಿ ಕೊನೆಗಳಿಗೆ ನಮ್ಮ ಹತ್ರ ದುಡ್ಡು ಭಾರಿ ಸಂಕಷ್ಟದಲ್ಲಿ ಇರ್ತಕ್ಕಂಥ ದಿನ ಅದು, ಸಂಕಷ್ಟದಲ್ಲಿದ್ದಂಥ ದಿನ ನಮಗೆ ಅವರು ದುಡ್ಡು ಕೊಟ್ಟರು. ಇವತ್ತು ಆ, ಅತ್ಯುತ್ತಮವಾದ ಹೊಸನಗರದಲ್ಲಿ ಬಿಲ್ಡಿಂಗ್ ಇವತ್ತು ಲೋಕಾರ್ಪಣೆ ಹಂತಕ್ಕೆ ಬಂದಿದೆ. ಬಿಲ್ಡಿಂಗು ಆಯಿತು. ಉದ್ಘಾಟನಾ ಸಂದರ್ಭಗಳು ಹೇಳಿದ್ದಾರೆ ಅಧ್ಯಕ್ಷ, ಉದ್ಘಾಟನಾ ಸಂದರ್ಭ ಉದ್ಘಾಟನೆಯನ್ನ ಈಗ ದಾನಿಗಳಿದ್ದಾರೆ ನಮಗೆ.
ವ್ಯವಸ್ಥಿತವಾದ ಸದೃಢವಾಗಿರ್ತಕ್ಕಂಥ ಕಾರ್ಯಕರ್ತ ಮಂಡಳಿ ನಮ್ಮಲ್ಲಿ ಇಲ್ಲಿದೆ ಇಲ್ಲಿದೆ. ಹಾಗಾಗಿ ಆಮೇಲೆ ಮೆಂಬರ್ಶಿಪ್ಪನ್ನು ನಾವು ಎಲ್ಲ ಟೂರ್ ಮಾಡಿಬಿಟ್ಟು ಪ್ರತಿ ಗ್ರಾಮ ಪಂಚಾಯತಿಗೂ ಅಭಿಯಾನ ಮಾಡಿದ್ವಿ. ಶ್ರೀಧರರಿಗೆ ಗೊತ್ತಿದೆ ಅವರಿಗೆಲ್ಲ. ಪ್ರತಿ ಗ್ರಾಮ ಪಂಚಾಯತಿಗೂ ಹ್ಯಾಂಡ್ ಬಿಲ್ ಮಾಡಿಸ್ಬಿಟ್ಟು ನಾವು ಪ್ರತಿ ಗ್ರಾಮ ಪಂಚಾಯತಿಗೂ ಅಭಿಯಾನ ಮಾಡಿಸಿದ್ವಿ. ಗ್ರಾಮ ಪಂಚಾಯತ್ ಮೆಂಬರ್ಸು ಅವ್ರಿಗೆ ತೊಗೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ? ಮೆಂಬರ್ಶಿಪ್ ತೊಗೊಂಡಿಲ್ಲ ಅಂದರೆ ನಾವು ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ ಕೊಡೋಕ್ಕೆ ಬರೋದಿಲ್ಲ. ಹೌದೌದೌದು. ಮತ್ತು ಜನರಲ್ ಬಾಡಿ ಮೀಟಿಂಗ್ ಎಲ್ಲ ಮಾಡಿದ್ದೀವಿ. ಹಾಗಾಗಿ ಒಟ್ಟಾರೆ ಟೋಟಲ್ಲು ಇವತ್ತು ಅವರು ಯಾವ ಥರ ನಮ್ಗೆ ಆರೋಪ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಎಲ್ಲದೂ ಲೀಗಲೈಸರ್ ಮಾಡಿದ್ದೀವಿ ನಾವು. ಇವತ್ತು ಅಕೌಂಟ್ ಕರೆಕ್ಟ್ ಇದೆ. ಆ ಕಾಲದಲ್ಲಿ ಸ್ವಾಮಿರಾವ್ ಹೇಳಿದರು, ನಾನು ಸ್ವಂತ ತಂದು ಮಾಡಿದೆ, ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಆ ಸಂದರ್ಭದಲ್ಲಿ ಅವ್ರ ಹತ್ರ ಜೊತೆಗೆ ಇರಲಿಲ್ಲ. ಅದು ಸಮಾಜಕ್ಕೆ ಗೊತ್ತಿದೆ, ದುಡ್ಡು ಎಲ್ಲೆಲ್ಲಿ ಬಂತು, ಯಾರ್ಯಾರು ಕೊಟ್ಟರು, ಯಾರು ಕೊಟ್ಟರು ಅಂತಕೊಂಡು ಅದು ಸಮಾಜ ಹೇಳ್ಬೇಕಷ್ಟೇ ಹೊರತು ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸ್ಲಿಕ್ಕೆ ನಾನು ಹೋಗೋದಿಲ್ಲ, ಇಚ್ಛೆ ಪಡೋದಿಲ್ಲ ಅದನ್ನು. ಆ ಸಂದರ್ಭದಲ್ಲಿ ಅವರಿಗೆಲ್ಲ ನಮ್ಮ ಸಮಾಜ ಅಧಿಕಾರ ಕೊಟ್ಟಿತ್ತು, ಎಮ್ ಎಲ್ ಎ ಆಗಿದ್ದರು, ಅದಕ್ಕೆ ಕಾ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಅವ್ರಿಗೆ ಶಕ್ತಿ ಇತ್ತು, ಮಾಡಿದ್ದಾರೆ, ಕಟ್ಟಿಬಿಟ್ಟಾರೆ. ಅದ್ರ ಬಗ್ಗೆ ನಾನು ವ್ಯಕ್ತಪಡಿಸ್ಲಿಕ್ಕೆ ಹೋಗೋದಿಲ್ಲ. ಬಟ್ ಒಟ್ಟಾರೆ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವೆಲ್ಲರೂ ನಮ್ಮ ನಮ್ಮ ಆಡಳಿತ ಮಂಡಳಿ ಇವತ್ತು ಒಳ್ಳೆ ರೀತಿಯಿಂದ ನಿರ್ವಹಿಸಿದೆ. ಯಾವುದೇ ಲೋಪದೋಷ ಆಗಿಲ್ಲ, ಯಾವುದೇ ಇದರಲ್ಲಿ ಮಿಸ್ಟೇಕು ಆಗಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತು ಬಾಡಿಗೆನೂ ಅಷ್ಟೇ, ಅವ್ರ ಸಂದರ್ಭದಲ್ಲಿ ಬರ್ತಕ್ಕಂಥ ಸಂದರ್ಭದ ಆ ಬಾಡಿಗೆ ಬರೀ ಒಂದು ಸಾವಿರ ರೂಪಾಯಿ ಬಾಡಿಗೆ ಇತ್ತು ಅವರು ವಹಿಸ್ಕೊಡೋ ಸಂದರ್ಭದಲ್ಲಿ. ಮೇಲೆಲ್ಲ ಕೆಲವು ರೂಮ್ನೆಲ್ಲ ಐನೂರು ರೂಪಾಯಿ ಬಾಡಿಗೆ ಇತ್ತು. ಇವತ್ತು ನಾವು ಆರು ಸಾವಿರ ರೂಪಾಯಿ ಮಾಡಿದ್ವಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಬಾಡಿಗೆಗಳನ್ನೆಲ್ಲ ಮಾಡಿದ್ದೀವಿ. ಹಾಗಾಗಿ ಒಟ್ಟು ಟೋಟಲ್ ಆ ಬಾಡಿಗೆನೂ ಸಹ ಹಂತ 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 ಹಂತವಾಗಿ ನಾವು ಜಾಸ್ತಿ ಮಾಡ್ತಕ್ಕಂಥ ಬಂದಿದ್ದೀವಿ. ಅದು ನಮ್ಮಲ್ಲ, ಇವತ್ತು ಏನು ಇರ್ತಕ್ಕಂಥ ಬಾಡಿಯ ಸಲಹೆಗಳನ್ನು ತೊಗೊಂಡ್ಬಿಟ್ಟು ನಾವು ಎಲ್ಲರೂ ಮ ಒಂದು ಇದು ಒಂಥರ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಏನು ನಾ ರಾಮಚಂದ್ರ ಒಬ್ಬ ಅಥವಾ ಉಮೇಶ್ ಒಬ್ಬನು ಮತ್ತೊಬ್ಬರೊಬ್ಬರು ಮಾಡ್ತಕ್ಕಂಥದ್ದಲ್ಲ. ಇಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಜನನು ಜವಾಬ್ದಾರಿ ಸ್ಥಾನದಾಗಿದ್ದರು. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇದನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ.
ಜೊತೆಗೆ ನಾವು ಅವಾಗ ಈ ಒಂದು ಕಟ್ಟಡವನ್ನು ಕಟ್ಟಿ ಇವತ್ತು ಇಡೀ ಸಮಾಜನೇ ಮತ್ತು ಬೇರೆಯವರೆಲ್ಲ ಇಲ್ಲ ನೀವೆಲ್ಲ ಮಾಡಿದ್ದೀರಿ ಅನ್ನೋ ಒಂದು ಪಾಪ ಒಂದು ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಇದಕ್ಕಾಗಿ ನಾವೇನು ಮಾಡಿದ್ವಿ, ಈಗಾಗಲೇ ನಾವು ಈ ಹಾಲಿ ಎಮ್ ಎಲ್ ಎಗಳನ್ನು ಎಮ್ ಎಲ್ ಎರ್ನ ಭೇಟಿ ಮಾಡಿಬಿಟ್ಟು ನಮಗೆ ಅಲ್ಲೊಂದು ಏನು ಮೂರು ಎಕರೆ ಜಾಗ ಇದೆ, ಅದರಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳ್ಕೊಂಡು ಈಗ ಹೇಳಿದಾಗ ಮೊನ್ನೆ ನಲ್ವತ್ತು ಲಕ್ಷ ರೂಪಾಯಿನ ಅವರು ಈಗಾಗಲೇ ಹಣವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೊಂದಲ್ಲ ಗೋಪ ಬೇಳೂರು ಗೋಪಾಲಕೃಷ್ಣ ಅವರು ಕೊಟ್ಟಿದ್ದಾರೆ, ನಮ್ಮ ಹಾಲಿ ಎಮ್ ಎಲ್ ಎ ಅವರು. ಬಟ್ ಜೊತೆಗೆ ಏನಾಗಿದೆ ಅಂದರೆ ಈಗ ಈ ಕಟ್ಟಡವನ್ನು ನಾವು ಅವತ್ತು ತರಾತುರಿಯಲ್ಲಿ ನಾವು ಅದನ್ನು ಪೂಜೆ ಮಾಡಿಬಿಟ್ಟು ಸಮಾಜಕ್ಕೆ ಅವತ್ತು ಬಿಟ್ಟುಬಿಟ್ವಿ, ಯಾಕಂದ್ರೆ ಲೇಟ್ ಆಗುತ್ತೆ ಅಂತೇಳಿ. ಇವಾಗ ಏನಾಗಿದೆ ಅಂದರೆ ನಾವೆಲ್ಲ ನಮ್ಮ ಗಣ್ಯರು ಯಾರು ನಮಗೆಲ್ಲ ಸಹಕರಿಸಿದ್ದಾರೆ ಅವ್ರನ್ನೆಲ್ಲ ಕರೆದ್ಬಿಟ್ಟು ಅವರಿಗೊಂದು ಅಭಿನಂದನೆ ಸಲ್ಲಿಸ್ಬಿಟ್ಟು ಸಮಾಜಕ್ಕೆ ಅದನ್ನು ಒಂದು ಕಡೆ ಬಿಡುಗಡೆ ಒಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ತಿಂಗಳು ಇಪ್ಪತ್ತಾರನೇ ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಎಲ್ಲರನ್ನು ಕರೆದ್ಬಿಟ್ಟು ಇದನ್ನು ಒಂದು ಉದ್ಘಾಟನೆ ಕಾರ್ಯಕ್ರಮ ಮತ್ತು ಅಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ಈಗಾಗಲೇ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ. ನೆಕ್ಸ್ಟ್ ನಂತರನ ಏನು ಈಗಾಗಲೇ ನಾವು ಈ ಸ್ಥಳ ಇದ್ದಾವೆ ಮತ್ತು ಇಷ್ಟೊಂದು ವಿಚಾರ ಹೇಳಿಬಿಟ್ಟು ಚುನಾವಣೆ ಬೇರೆ ಎಲ್ಲ ಬೇರೆ ಬೇರೆ ವಿಚಾರ ಇದ್ದಾವೆ. ಈಗಾಗಲೇ ಅಕೌಂಟ್ ಗಿಕೌಂಟ್ ಎಲ್ಲ ಭಾಳ ಇದಾಗಿ ನಾವು ಮಾಡ್ಕೊಂಡಿದ್ದೀವಿ, ಏನು ತೊಂದರೆ ಪ್ರಾಬ್ಲಮ್ ಏನಿಲ್ಲ ಇದೀಗ. ಆಮೇಲೆ ಕಂದಾಯನೂ ಸಹ ಈಗಾಗಲೇ ಅಪ್ ಟು ಡೇಟು ನಾವೆಲ್ಲ ಮಾಡ್ಕೊಂಡೋಗಿದ್ದೀವಿ ಟೋಟಲ್ ಒಟ್ಟಾರೆ. ಆಮೇಲೆ ಮತ್ತೊಂದು ಭಾಳ ಇಂಪಾರ್ಟೆಂಟ್ ಅಂದರೆ ಇವರೇನು ಇದನ್ನಾಗಲೇ ಈಗ ನಮ್ಮಲ್ಲಿ ಇರ್ತಕ್ಕಂಥ ಸ್ವಾಮಿ ಅನ್ನೋರು ನಮ್ಮ ಸಂಘದಲ್ಲಿ ಇದ್ಕೊಂಡೆ ನಮ್ಮ ಸಂಘದ ವಿರುದ್ಧವಾಗಿ ಅಪಪ್ರಚಾರ ಮಾಡಿಬಿಟ್ಟು ಆಡಿಟ್ ಇವರಿಗೆಲ್ಲ ಬರೆದಿದ್ರು, ಎ ಆರ್ ಡಿ ಆರಿಗೆಲ್ಲ ಬರೆದಿದ್ರು. ಅದನ್ನು ಸುಮಾರು ಒಂದು ವರ್ಷಗಳ ಕಾಲ ನಮ್ಮ ಅಕೌಂಟ್ ಎಲ್ಲ ರೆಡಿ ಮಾಡಿಬಿಟ್ಟು ನಮಗೆ ಅವರು ಈಗ ಅಲ್ಲ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಅಂತ ಕಾಣುತ್ತೆ ಮೋಸ್ಟ್ಲಿ ಮಾಡಿಬಿಟ್ಟು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ ಅವರಿಗಾಗಲೇ. ಇದರಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ಕೊಂಡು ಆಡಿಟಲ್ಲಿ ಲೆಕ್ಕಲ್ಲಿ ಯಾವುದೋ ಆಗಿಲ್ಲ ಅಂತ ಹೇಳ್ಕೊಂಡು ನಮಗೆ ವರದಿಯನ್ನು ಕ್ಲೀನಾಗೆಲ್ಲ ಅವರು ಕೊಟ್ಟಿದ್ದಾರೆ, ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ಕಂಪ್ಲೀಟ್ ಏನು ಅವ್ರು ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆಲ್ಲ ಉತ್ತರವನ್ನು ಕೊಟ್ಟು ಅವರಿಗೆ ಯಾರು ಕಂಪ್ಲೇಂಟ್ ಮಾಡಿದ್ರು ಅವ್ರಿಗೆ ಸಹ ಉತ್ತರವನ್ನು ಕೊಟ್ಬಿಟ್ಟು ಎಲ್ಲ ಏನು ಎ ಆರ್ ಡಿ ಆರ್ ಅಂತಿಲ್ಲ ನಾವು ಆ ಸಹಕಾರಿ ಇಲಾಖೆಯವರು ಎನ್ಕ್ವೈರಿ ಮಾಡಿಬಿಟ್ಟು ಅವರೆಲ್ಲ ಕೊಟ್ಟಿದ್ದಾರೆ, ಲೆಕ್ಕ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆ ಟೋಟಲ್ಲು ಇಲ್ಲಿವರೆಗೂ ನಾವು ಆಡಿಟ್ ಮಾಡಿಸಿದ್ದೀವಿ, ರಿನ್ಯೂವಲ್ ಆಗಿದೆ, ಸಂಘ ರಿನ್ಯೂವಲ್ ಆಗಿದೆ, ಅಪ್ ಟು ಡೇಟ್ ಇದೆ, ಯಾವುದೇ ಒಂದು ಭ್ರಷ್ಟಾಚಾರ ಯಾವುದೇ ಒಂದು ಈಗ ನಮ್ಮ ಸಂಘದಲ್ಲಿ ಆಗಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಉಮೇಶ್ ಅವ್ರು ಮಾತಾಡ್ತಾರೆ.
ಮಿತ್ರರೇ, ಇದುವರೆಗೂ ನಮ್ಮ ಪ ಸಂಘದ ಅಧ್ಯಕ್ಷರಾದ ಬಿ ಪಿ ರಾಮಚಂದ್ರ ಸವಿವರವಾಗಿ ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಸ್ವಾಮಿರ
ಬಟ್ ಸಮಾಜದ ಕೆಲವು ಮುಖಂಡರುಗಳು ನಮ್ಮ ಸಮಾಜ ನಮ್ಮ ಆರ್ಯ ಈಡಿಗರ ಸಮಾಜದ ಸಂಘದ ವಿರುದ್ಧವಾಗಿ ಕೆಲವು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ. ಬಟ್ ನಾನು ಈ ಸಭೆಯಲ್ಲಿ ಹೇಳ್ತಕ್ಕಂಥದ್ದು, ಈ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟನೇ, ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲವೂ ಸಹ ಒಂದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಷಯಗಳು. ಜೊತೆಗೆ ಯಾವುದೇ ಒಂದು ಅಪಪ್ರಚಾರ ಅಪಪ್ರಚಾರ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಇದು ಅಷ್ಟೇ ಹೊರತು ಅದಕ್ಕಿಂತ ಹುರುಳಿರ್ತಕ್ಕಂಥ ಆರೋಪಗಳಾಗಿರ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಬಹುಶಃ ಆ ಸದಸ್ಯರು ಎಲ್ಲರೂ ನೋಡಿದರೆ ಬಹು ಭಾಳಷ್ಟು ಜನ ನಮ್ಮ ಸಂಘದಲ್ಲಿ ಸದಸ್ಯತ್ವನೇ ಪಡೆದಿಲ್ಲ. ಅವರು
ಪ್ರಾಥಮಿಕ ಸದಸ್ಯ.
ನಮ್ಮ ಸಂಘದಲ್ಲಿ ಸದಸ್ಯರೇ ಆಗಿಲ್ಲ. ಕೆಲವಷ್ಟು ಜನ ನಮ್ಮ ಸಂಘದಲ್ಲಿ ಸದಸ್ಯರೇ ಆಗಿರಲಿಲ್ಲ. ಬಹುತೇಕ ನಾನಂತೂ ತುಂಬ ಜನ ಅವ್ರನ್ನ ನಾನು ಇಲ್ಲಿ ಇಷ್ಟು ವರ್ಷ ಆದ್ರೂ ಅವ್ರನ್ನ ಈ ಸಮಾಜದಲ್ಲಿ ನಾನು ನೋಡೇ ಇಲ್ಲ ಅವ್ರನ್ನ ಯಾರೂ. ನನಗೆ ಅನಿಸ್ತು. ಮತ್ತು ಸ್ವಲ್ಪ ದಿವಸ ಹಿಂದೆ ಸ್ವಾಮಿರವರು ಸಹ ಒಂದು ಈ ಸ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಗಮನಿಸಿದ್ವಿ, ನಾವೆಲ್ಲ ಗಮನಿಸಿದ್ದೀವಿ. ಬಟ್ ನಾನು ಈ ಸಭೆಯಲ್ಲಿ ಈ ಸ ಇದೇ ಸಂದರ್ಭದಲ್ಲಿ ಹೇಳೋದಿಷ್ಟನೇ, ಎಲ್ಲವೂ ಸಹ ಹುರುಳಿ ಇರ್ತಕ್ಕಂಥ ಹುರುಳಿ ಇಲ್ಲದೇ ಇರತಕ್ಕಂಥ ಆರೋಪಗಳು ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿ ಮಾಡ್ತೀನಿ.
ಹಲೋ, ಆಮೇಲೆ ಮಾಡ್ತೀನಿ.
ಜೊತೆಗೆ ಯಾವುದೇ ಒಂದು ಈ ಸಂಘದಲ್ಲಿ ಯಾವುದೇ ಒಂದು ಹಣ ದುರುಪಯೋಗ ಆಗಿಲ್ಲ ಮತ್ತು ಎಲ್ಲವೂ ಸಹ ಲೀಗಲಿ ನಾವು ಸಂಘವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ಹಣವನ್ನು ದುರುಪಯೋಗ ಆಗಿಲ್ಲ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನನಗೆ ಸಾವಿರದ ಒಂಬೈನೂರ ಎರಡು ಸಾವಿರ ಸಾವಿರದ ಎರಡು ಸಾವಿರದ ಏಳು ಮತ್ತು ಎಂಟರಲ್ಲಿ ನನಗೆ ವಹಿಸ್ಕೊಟ್ರು, ಸಂಘ ವಹಿಸ್ಕೊಟ್ರು. ಎರಡು ಸಾವಿರದ ಏಳು ಎಂಟರಲ್ಲಿ ನನಗೆ ವಹಿಸ್ಕೊಟ್ಬಿಟ್ರು. ಎರಡು ಸಾವಿರದ ಏಳು ಎಂಟರಲ್ಲಿ ನನಗೆ ವಹಿಸ್ಕೊಡೋ ಸಂದರ್ಭದಲ್ಲಿ ಯಾವುದೇ ದಾಖಲಾತಿಗಳನ್ನು ನಂಗೆ ಅವ್ರು ಕೊಟ್ಟಿಲ್ಲ. ಯಾವ್ಯಾವುದೇ ದಾಖಲಾತಿಗಳನ್ನು ನನಗೆ ಅವ್ರು ಕೊಟ್ಟಿಲ್ಲ.
ಅವರಂದ್ರೆ ಸ್ವಾಮಿರವರು.
ಹ್ಞೂ ಅಂದರೆ ಸ್ವಾಮಿರಾವ್ ವಹಿಸ್ಕೊಡ್ಬೇಕಾದ್ರೆ ನನಗೆ ದಾಖಲಾತಿಗಳನ್ನು ಯಾವುದೇ ಕೊಟ್ಟಿಲ್ಲ. ಸ್ವಾಮಿರಾವ್ ವಹಿಸ್ಕೊಡ್ಬೇಕಾದ್ರೆ ನಂಗೆ ಯಾವ ದಾಖಲಾತಿಗಳನ್ನು ಅವ್ರು ಕೊಟ್ಟಿಲ್ಲ. ಮತ್ತಿಗೆ ಯಾವುದೇ ಮೆಂಬರ್ಶಿಪ್ ಆಗಿರಲಿಲ್ಲ, ರಿನ್ಯೂವಲ್ ಆಗಿರಲಿಲ್ಲ, ರಿಜಿಸ್ಟ್ರೇಷನ್ ಆಗಿರಲಿಲ್ಲ, ಸಂಘ ಏನೂ ಆಗಿರಲಿಲ್ಲ. ನಾನು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ ಬಂದ ಮೇಲೆ ಸಂಘವನ್ನು ರಿಜಿಸ್ಟ್ರೇಷನ್ ಮಾಡಿ, ಮೆಂಬರ್ಶಿಪ್ ಮಾಡಿ, ಆಡಳಿತ ಮಂಡಳಿನ ರಚನೆ ಮಾಡಿಬಿಟ್ಟು ನಾವು ಕಾರ್ಯೋನ್ಮುಖರ ಈ ಕಡೆ ಒಂದು ನಾವು ವ್ಯವಸ್ಥೆ ಕಾರ್ಯೋನ್ಮುಖರಾದ್ವಿ. ಜೊತೆಗೆ ಆವಾಗ ಬಂದಿರತಕ್ಕಂಥ ನಮಗೆ ಬಾಡಿಗೆ ಎಷ್ಟು ಬರ್ತಿತ್ತು ಅಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ ಬಾಡಿಗೆ ನನಗೆ ಬರ್ತಾಯಿತ್ತು ಎರಡು ಸಾವಿರದ ಏಳು ಎಂಟರಲ್ಲಿ. ನಾನು ಆ ಸಂದರ್ಭದಲ್ಲಿ ಬರೋ ಸಂದರ್ಭದಲ್ಲಿ ಅವರು ಯಾವುದೇ ಅಡ್ವಾನ್ಸನ್ನು ನಮಗೆ ಕೊಟ್ಟಿರಲಿಲ್ಲ. ಸ್ವಾಮಿರಾವ್ ಯಾವುದೇ ಅಡ್ವಾನ್ಸನ್ನು ನಮಗೆ ಲೆಕ್ಕ ಕೊಟ್ಟಿರಲಿಲ್ಲ. ನಾವು ಆ ಸಂದರ್ಭದಲ್ಲಿ ಏಳು ಅವರು ಅವ್ರ ಕಂಟ್ರೋಲ್ ಇರಬೇಕಾದ್ರೆ ಹದಿನೇಳು ವರ್ಷ ಹದಿನೈದು ವರ್ಷ ಅಂತ ಕಾಣುತ್ತೆ. ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ಇಲ್ಲಿ ಇಲ್ಲಿಯ ಮುನ್ಸಿಪಲ್ ಇದು ಬಾಕಿ ಇತ್ತು, ಟ್ಯಾಕ್ಸ್ ಬಾಕಿ ಇತ್ತು.
ಟ್ಯಾಕ್ಸ್ ಟ್ಯಾಕ್ಸ್
ನಾಲ್ಕೂವರೆ ಲಕ್ಷ ಟೋಟಲ್ ಟ್ಯಾಕ್ಸ್ ಬಾಕಿ ಇತ್ತು. ಆಮೇಲೆ ನಾನು ಬಂದ ನಂತರನ ಈ ಇರ್ತಕ್ಕಂಥ ಮೇಲುಗಡೆ ಇರ್ತಕ್ಕಂಥ ಇಪ್ಪತ್ತು ರೂಮ್ಗಳನ್ನು ರಿನೋವೇಷನ್ ಮಾಡಿಸಿದ್ವಿ. ಸುಮಾರು ಅದೊಂದು ಹತ್ತು ಲಕ್ಷದ ಮೇಲೆ ಖರ್ಚು ಮಾಡಿಬಿಟ್ಟು ಈ ಕೆಳಗಿರ್ತಕ್ಕಂಥವು ಮೇಲಿರ್ತಕ್ಕಂಥ ಇಪ್ಪತ್ತು ರೂಮ್ಗಳನ್ನು ನಾವೇ ಇದ್ರ ಮೇಲೆ ಕಿಟಕಿ ಬಾಗಿಲುಗಳು ಗೋಡೆ ನೆಲೆಲ್ಲ ನಾವೆಲ್ಲ ರಿಪೇರಿ ಮಾಡಿದ್ವಿ. ಮತ್ತು ಹಾಸ್ಟೆಲ್ ಓಪನ್ ಮಾಡ್ಬೇಕಂತ ಸಂದರ್ಭದಲ್ಲಿ ನಮಗೆ ಸ್ವಾಮಿರಾವ್ ಕಟ್ಟಿಬಿದ್ದಾಗ ಅವರು ನಮ್ಮ ಬಾಡಿಲಿ ಇದ್ದರು, ಅವಾಗ ಇದ್ದರು. ಅವಾಗ ನಾವು ಸುಮಾರು ಹಾಸ್ಟೆಲನ್ನು ಓಪನ್ ಮಾಡಿದ್ವಿ, ಶೌಚಾಲಯ ಮಾಡಿಬಿಟ್ವಿ, ಹಾಸ್ಟೆಲ್ ಕ ಹಾಸ್ಟೆಲ್ ಸಾಮಗ್ರಿಗಳನ್ನೆಲ್ಲ ತಂದ್ಬಿಟ್ಟು ಅದು ಓಪನ್ ಮಾಡಿದ್ವಿ. ಆಮೇಲೆ ಬಾವಿಗಳನ್ನು ಸ್ಟಾರ್ಟಿಂಗಲ್ಲಿ ಸುಮಾರು ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಲ್ಲಿ ಒಂದು ಬಾವಿ ಮಾಡಿದ್ವಿ ಸುಮಾರು ಕುಡಿಯೋ ನೀರಿಗಾಗಿ. ಅವಾಗೇನು ಇರಲಿಲ್ಲ ಕುಡಿಯೋ ನೀರಿಗಾಗಿ. ಆಮೇಲೆ ಪಕ್ಕದಲ್ಲಿ ಈಗಾಗಲೇ ಸುಮಾರು ಒಂದು ಮೂರು ಎಕರೆ ಜಾಗವನ್ನು ಅವಾಗ ಸ್ವಾಮಿರಾವ್ ನಾವು ಮೂರು ಎಕರೆ ಜಾಗವನ್ನು ಅಡ್ಡ ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಮಂಜೂರು ಮಾಡಿಸ್ಬಿಟ್ಟು ಕಾಗೋಡು ತಿಮ್ಮಪ್ಪವ್ರನ್ನ ಇವತ್ತು ಅಭಿನಂದಿಸ್ಬೇಕು ನಾವು ಯಾವಾಗಲೂ. ಅವ್ರ ಕಾಲದಲ್ಲಿ ನಾವು ಜಾಗ ಮಂಜೂರು ಮಾಡಿಸಿ ಸುಮಾರು ಇವತ್ತು ಬೆಲೆ ಇವತ್ತು ಮೂರು ಕೋಟಿ, ಒಂದು ಒಂಬತ್ತು ಹತ್ತು ಕೋಟಿ ಬೆಲೆ ಬರ್ತಕ್ಕಂಥದ್ದು ಜಾಗ ಎಲ್ಲ ಮಟ್ಟ ಮಾಡಿಸಿ ಬೇಲಿಯನ್ನೆಲ್ಲ ಹಾಕಿ ರೆಡಿ ಮಾಡಿಸಿ ಆ ಜಾಗವನ್ನು ನಮ್ಮ ಸಮಿತಿ ನಮ್ಮ ಸಮಿತಿ ರಚನೆ ಆದಮೇಲೆ ಅಷ್ಟು ಜಾಗ ನಾವು ಮಾಡಿದ್ವಿ, ಜೊತೆ ಜಾಗ ಮಾಡಿದ್ವಿ.
ಸಂಸ್ಥೆ.
ಮತ್ತು ಆಮೇಲೆ ನಾವು ಅಷ್ಟೆಲ್ಲ ಆದಮೇಲೆ ಫಸ್ಟು ಹಾಲಪ್ಪನವರು ಅದೇ ಸಂದರ್ಭದಲ್ಲಿ ನಮಗೆ ಹತ್ತು ಲಕ್ಷ ರೂಪಾಯಿನ ನಮಗೆ ಇಲ್ಲಿ ಯಾವುದೋ ಒಂದು ಫಂಡ್ಸನ್ನು ಕೊಟ್ಬಿಟ್ಟು ನಿಮ್ಗೆ ಅಭಿವೃದ್ಧಿಯಾಗಿ ಕೊಟ್ಟರು. ನಾವು ಆವಾಗ ಯೋಚನೆ ಮಾಡಿದ್ವಿ, ನಾವು ಸುಮ್ಮನೆ ಹತ್ತು ಲಕ್ಷ ರೂಪಾಯಿದಲ್ಲಿ ಏನಾದ್ರು ಬೇರೆ ಒಂದು ಸಣ್ಣ ಪುಟ್ಟ ಮಾಡಿ ಸರಿಯಾಗಲ್ಲ ಅಂಥೇಳಿ ಒಂದು ಇವತ್ತೊಂದು ಇವತ್ತು ಒಂದು ಸಮುದಾಯ ಭವನಕ್ಕೆ ನಾವು ಕಾರ್ಯಕ್ರಮನ ಹಾಕ್ಕೊಂಡ್ವಿ ಹಾಕ್ಕೊಂಡ್ವಿ ಅಡಿಗಲ್ಲು ಹಾಕಿದ್ವಿ.
ಅಡಿಗೆ ಅಡಿಗೆಲ್ಲ.
ಹತ್ತು ಲಕ್ಷ ರೂಪಾಯಲ್ಲಿ ಅಡಿಗಲ್ಲು ಹಾಕಿದ್ವಿ ನಿಜವಲ್ಲೂ. ನಾವು ಅವತ್ತು ನಾನು ಇವತ್ತು ಹಾಲಪ್ಪನವ್ರನ್ನ ನಾವು ಅಭಿ ಅಭಿನಂದಿಸ್ಬೇಕು ಇವತ್ತು ಆ ಸಂದರ್ಭದಲ್ಲಿ. ನಾವು ಅವತ್ತು ಹತ್ತು ಲಕ್ಷಕ್ಕೆ ಮುಗಿಸ್ತಕ್ಕಂಥ ಯೋಜನೆ ಮಾಡಲಿಲ್ಲ. ಆವಾಗ ನಾವೇನು ಮಾಡಿದ್ವಿ ಮಾಡಿದ್ವಿ ಇವತ್ತು ಸಾಮಾನ್ಯ ಬತ್ತು ಇವತ್ತಿರದ ಅದ್ರ ಅದ್ರ ಮೌಲ್ಯ ಇವತ್ತು ಮೂರು ಕೋಟಿ ರೂಪಾಯಿಗೂ ಹೆಚ್ಚು ಅದ್ರ ಮೌಲ್ಯ ಇವತ್ತು ನಾವು ಬಂದ ಮೇಲೆ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ಆಮೇಲೆ ಅದಕ್ಕೆ ಅನುದಾನಗಳನ್ನು ಕಾಗೋಡು ತಿಮ್ಮಪ್ಪನವ್ರು ಕೊಟ್ಟರು, ಮತ್ತು ಹರಿಪ್ರಸಾದ್ ಅವ್ರು ಕೊಟ್ಟರು, ಆಮೇಲೆ ನಮ್ಮ ಬೇಳೂರು ಗೋಪಾಲಕೃಷ್ಣರು ಒಂದು ಹತ್ತು ಲಕ್ಷ ಕೊಟ್ಟರು. ಆಮೇಲೆ ಹಾಲಪ್ಪನವರು ನಾವು ಕೇಳದಿದ್ರು ಸಹ ಸಂದರ್ಭದಲ್ಲಿ ಒಂದು ಕೋಟಿ ರೂಪಾಯಿನ ನಮ್ಮ ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಟ್ಬಿಟ್ಟು ಇವತ್ತೇನಾದ್ರು ಮುಗಿಸ್ ಮುಗಿಸ್ತಕ್ಕಂಥ ಹಂತಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ನಾನು ಅಭಿನ ಅಭಿನಂದಿಸ್ತಿದ್ದೀನಿ ಇವತ್ತು ಅಭಿನಂದಿಸ್ತಿದ್ದೀನಿ. ಹಾಗಾಗಿ ಇಷ್ಟೆಲ್ಲ ನಾ ಮತ್ತೆ ಅವ್ರು ಹೇಳಿದ ರೀತಿಯಲ್ಲಿ ಈ ಈ ಯಾವುದೇ ಇಲ್ಲಿ ಆಡಿಟ್ ಮಾಡಿಸಿಲ್ಲ. ಇವತ್ತು ಇವತ್ತು ನಮ್ಮ ಸಂಘ ನಾವು ನಾವು ವಹಿಸ್ಕೊಂಡು ಹತ್ತರಿಂದ ಹದಿನೈದು ವರ್ಷ ಆಗಿದೆ ನನಗೀಗ. ಇವತ್ತು ಪ್ರತಿಯೊಂದು ನಾವು ಜನರಲ್ ಬಾಡಿ ಕರೆದಿದ್ದೀವಿ. ಮೆಂಬರ್ಶಿಪ್ ಆದಂಥವ್ರು ನಾವು ಜನರಲ್ ಬಾಡಿ ಕರೆದಿಲ್ಲ ಅಂದ್ರೆ ಅವ್ರಿಗೇನು ಗೊತ್ತಾಗುತ್ತೆ? ಇಲ್ಲಿ ಮೆಂಬರ್ಶಿಪ್ಪೇ ಇಲ್ಲ ಅವ್ರದ್ದು, ಇಲ್ಲಿ ಹಾಗೆ ಗೊತ್ತಾಗುತ್ತೆ. ನಾವು ಜನರಲ್ ಬಾಡಿ ಕರೆದಿದ್ದೀವಿ, ಆಮೇಲೆ ಆಡಿಟ್ ಮಾಡಿಸಿದ್ವಿ, ಕ್ರಮಬದ್ಧವಾಗಿ ಆಡಿಟ್ ಮಾಡಿಸಿದ್ವಿ, ಮತ್ತು ಲೆಕ್ಕಪತ್ರಗಳನ್ನೆಲ್ಲ ಕೊಟ್ಟಿದ್ದೀವಿ. ನಮ್ಮಲ್ಲಿ ಇಪ್ಪತ್ತೆಂಟು ಜನ ಕಾರ್ಯಕಾರಿ ಸಮಿತಿ ಇದೆ. ಅವ್ರು ಹೇಳ್ದಂಗೆ ಇಲ್ಲಿ ಯಾರು ಹೆಬ್ಬೆಟ್ನವ್ರು ಯಾರೂ ಇಲ್ಲ ಕಾರ್ಯಕಾರಿ ಸಮಿತಿಯಲ್ಲಿ, ಎಲ್ಲರೂ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ, ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಪ್ರತಿಯೊಬ್ಬ.